ನಮಸ್ಕಾರ ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ. ನಮ್ಮ ಪ್ರೀತಿಯ ಕನ್ನಡಿಗ Prince. Welcome to Prince loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ಈಗೆಲ್ಲ ಎಲ್ಲ ನಾಡು ನುಡಿಗೆ.
ಏನು ಗೊತ್ತಾ, ಟೈಟಲ್ ತಮ್ಮಲ್ಲಿ ನೋಡಿ ಎಲ್ಲ ಅರ್ಥ ಮಾಡ್ಕೊಂಡಿರ್ತೆ. ತುಂಬ ದಿವಸ ಆಗೋಯ್ತು ಲಾಫ್ಟ್ ಸ್ಟಾರ್ಟ್ ಮಾಡಿದಾಗಿಂದ ನಾವು ಅಪ್ಡೇಟೇ ಕೊಟ್ಟಿಲ್ಲ. ಇವತ್ತು ಲಾಫ್ಟ್ ಅಪ್ಡೇಟ್ ಕೊಡೋಣ, ನಿಮಗೂ ಹಾಗೆ ಹೊಸ ಹಕ್ಕಿಗಳು ಯಾವುದೇ ತಂದಿದ್ದೀನಿ ಅಂದ್ಬಿಟ್ಟು ಕ್ಲೀನಾಗಿ ತೋರಿಸ್ಕೊಟ್ಟಂಗೆ ಆಗುತ್ತೆ. ಸೊ ಅದಕ್ಕೋಸ್ಕರ ಒಂದು ಚಿಕ್ಕ ಅಪ್ಡೇಟ್ ಕೊಡೋಣ ಅಂದ್ಬಿಟ್ಟು. ವೆದರು ತುಂಬಾ ಒಂಥರ ಮಳೆ ಬರೋ ವೆದರ್ ಐತೆ. ಸೊ ಚಳಿಗಾಲ ಸ್ಟಾರ್ಟ್ ಆಯಿತು. ಚಳಿಗಾಲ ಸ್ಟಾರ್ಟ್ ಆದರೆ ಏನರ ಸ್ಟಾರ್ಟ್ ಆಗುತ್ತೆ ಅಂತಂದರೆ ರೋಗಗಳು ಸ್ಟಾರ್ಟ್ ಆಗ್ತವೆ. ಹಕ್ಕಿಗಳನ್ನ ಎಷ್ಟು ನಾವು ಜೋಪಾನವಾಗಿ ನೋಡ್ಕೊತೀವಿ ಅಷ್ಟು ಒಳ್ಳೆಯದು, ಗೂಡನ್ನ ಎಷ್ಟು ಕ್ಲೀನಾಗಿ ಇಟ್ಕೊತೀವಿ ಅಷ್ಟು ಒಳ್ಳೆಯದು. ತಲೆಯಲ್ಲಿ ಇಟ್ಕೊಳ್ರಿ ಇದೆರಡು. ಹಕ್ಕಿನ ಎಷ್ಟು ಚೆನ್ನಾಗಿ ನೋಡ್ಕೊತೀವಿ, ಹಕ್ಕಿಗೆ ಎಷ್ಟು ಚೆನ್ನಾಗಿ ನೀರು ಊಟ ಎಲ್ಲ ಕೊಡ್ತೀವಿ, ಮತ್ತು ಗೂಡನ್ನ ಎಷ್ಟು ಕ್ಲೀನಾಗಿ ಇಟ್ಕೊತೀವಿ, ಅದೆಲ್ಲ ತುಂಬ ಇಂಪ್ಯಾಕ್ಟ್ ಬೀಳುತ್ತೆ. ಓಕೆನಾ? ಸೊ ಇವತ್ತು ನಾವು ಕೇಜ್ ಅಪ್ಡೇಟಲ್ಲಿ ಏನೇನು ನೋಡ್ತೀವಿ ಅಂತಂದರೆ ಮರಿ ಆಗಿರೋದು ಮತ್ತು ಹೊಸ ಹಕ್ಕಿಗಳಿರೋದು ಅದ್ರದ್ದು ಮತ್ತು ಪಟ್ಟಗಳು ಅಪ್ಡೇಟ್ ಕೊಡ್ತೀನಿ. ಸೊ ಅದರಲ್ಲಿ ಏನಾಗುತ್ತೆ ಅಂದ್ಬಿಟ್ಟು ಡೀಟೇಲಾಗಿ ನೀವೇ ನೋಡ್ತೀರಾ ಬನ್ನಿ. ಸೊ ಫಸ್ಟ್ ಟೈಮ್ ಏನಾದ್ರು ನಿಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಆದಷ್ಟು ಬೇಗ 72K reach ಮಾಡ್ತಾ ಇದ್ದೀವಿ. ಸೊ 72K ರೀಚಿಂದ ಇನ್ನು ನಾವು 80K ಗಂಟೆ ಹೋಗಬೇಕು. ಆಮೇಲೆ 90, 100 ಗೈಸ್, 1 ಲಕ್ಷ ಸಬ್ಸ್ಕ್ರೈಬರ್ಸ್ ರೀಚ್ ಮಾಡಬೇಕು. ಆದಷ್ಟು ಬೇಗ ರೀಚ್ ಆದರೆ ಶಾರ್ಟ್ ಮೂವಿಗಳೆಲ್ಲ ನಡೀತಾ ಇರ್ತೈತೆ. ನಾನು ಅನ್ಸಂಗೆ ಶಾರ್ಟ್ ಮೂವಿ ಮಾಡಿದ್ರೆ ಸ್ವಲ್ಪ ಏನೋ ವರ್ಕೌಟ್ ಆಗ್ಬೋದು ನಮಗೆ. ನೋಡೋಣ, ಶಾರ್ಟ್ ಮೂವಿ ಮಾಡಿಬಿಟ್ಟು ಟ್ರೈ ಮಾಡೋಣ. ಶಾರ್ಟ್ ಮೂವಿ ಬಂದ್ಬಿಟ್ಟು ಎರಡು ಪಾರ್ಟಲ್ಲಿ ಇರ್ತೈತೆ, ಫಸ್ಟ್ ಪಾರ್ಟ್ ಸೆಕೆಂಡ್ ಪಾರ್ಟ್ ಎರಡು ಪಾರ್ಟ್ ಇರುತ್ತೆ. ಸೊ ಯಾವ ಪಾರ್ಟಲ್ಲಿ ಯಾವ್ಯಾವ ಥರ ಸ್ಟೋರಿಗಳಿರುತ್ತೆ ಅಂದ್ಬಿಟ್ಟು ನಿಮಗೆ ಮೂವಿ ಟ್ರೈಲರ್ ನೋಡಿದಾಗ ಅರ್ಥ ಆಗ್ತೈತೆ. ಸೊ ಅಲ್ಗಂಟ ಏನೂ ಅರ್ಥ ಆಗಲ್ಲ. ಇವತ್ತು ಅಪ್ಡೇಟ್ ಒಂದು ಕೊಡೋಣ, ಆ ಅಪ್ಡೇಟೆಲ್ಲ ಮುಂದೆ ಕೊಡೋಣ ನಾವು. ಸೊ ಫಸ್ಟ್ ಆಫ್ ಆಲ್ ಇವಾಗ ಯಾವ್ದು ಅಪ್ಡೇಟ್ ಕೊಡಲಿ, ಹಾಂ ಹಕ್ಕಿಗಳ ಕಡೆ ಹೋಗೋಣ ಬನ್ನಿ. ಗೈಸ್, ಸ್ಟಾರ್ಟಿಂಗು ನಾನು ನಿಮ್ಗೊಂದು ಸಬ್ಜಾ ತೋರಿಸ್ತೀನಿ. ಸೊ ಈ ಸಬ್ಜಾನ್ ಬಂದ್ಬಿಟ್ಟು ಬಿಡೋಕೆ ತಂದಿರೋದು. ಆಲ್ರೆಡಿ ರೆಕ್ಕೆ ಎಳ್ಕೊಟ್ಟಿದ್ದೀನಿ ನೋಡಿರಿ. ರೆಕ್ಕೆ ಎಳ್ಕೊಡ್ಬೇಕಾದ್ರೆ ಕ್ಲೀನಾಗೆಲ್ಲ ನೋಡಿ ಎಳ್ಕೊಡಿ ಅಂತ ಹೇಳಿದ್ದೆ, ನಾನೇ ತಪ್ಪು ಮಾಡ್ಕೊಂಡಿದ್ದೀನಿ ನೋಡಿ. ಒಳಗಡೆ ಕಟ್ ಮಾಡ್ಬಿಟ್ಟಾರೆ, ನೋಡ್ಕೊಂಡೇ ಇಲ್ಲ. ಇವಾಗ ಎಳ್ಕೊಡ್ತಾ ಇದ್ದೀನಿ ಅನ್ಕೊಳ್ಳಿ, ಎರಡು ರೆಕ್ಕೆ ಮಾತ್ರ. ಇವಾಗ ಏನು ಮಿಸ್ಟೇಕ್ ಆಗುತ್ತೆ ಹೇಳ್ರಿ, ಬೇರೆ ರೆಕ್ಕೆಗಳೆಲ್ಲ ಬಂದ್ಬಿಟ್ಟಿರ್ತೈತೆ, ಆದರೆ ಎರಡು ರೆಕ್ಕೆ ಮಾತ್ರ ಲೇಟಾಗಿ ಬರುತ್ತೆ ನೋಡಿ. ಇಲ್ಲಿ ಒಂದು ಮೈನ್ ರೆಕ್ಕೆನೇ ಬಿಟ್ಬಿಟ್ಟಿದ್ದೀನಿ. ಓಕೆ, ಇವಾಗ ಎಲ್ಲ ರೆಕ್ಕೆ ಕಿತ್ಕೊಂಡಿದ್ದೀನಿ. ಸೊ ಇದೊಂದು ಸಬ್ಜಾ, ಇದು ಬಂದ್ಬಿಟ್ಟು ಆರ್ಸಕ್ಕೆ ತಂದಿರೋದು ಅಕ್ಕಿ ನೋಡ್ರಿ, ಫೀಮೇಲು. ಸೊ ನೋಡಿ ಸಬ್ಜಾ ಬಣ್ಣ ಇದು. ಸಬ್ಜಾಗಳು ಹೆಂಗಿರುತ್ತೆ ಅಂತ ಕೇಳಿ ಒಬ್ಬೊಬ್ರಿಗೆ ಇನ್ನೂ ಹಕ್ಕಿಗಳ ಕಲರಲ್ಲಿ ಡಿಫ್ರೆನ್ಸು ಗೊತ್ತಿಲ್ಲ ತುಂಬ ಜನಕ್ಕೆ. ಒಂದೊಂದ್ಸಲಿ ನನಗೆ ಗೊತ್ತಾಗಲ್ಲ ಗೈಸ್, ಸೀರಿಯಸ್ ಆಗಿ ನಾನೇನಕ್ಕೆ ಸುಳ್ಳುಗಳು ಹೇಳಿ, ಒಂದೊಂದ್ಸಲಿ ನನಗೆ ಗೊತ್ತಾಗಲ್ಲ ಹಕ್ಕಿಗಳ ಕಲರಲ್ಲಿ ಡಿಫ್ರೆನ್ಸ್. ಈ ಸಬ್ಜಾ ಧೂಮ ಧೂಮ ರೇಗ್ದಾರ್ಗಳು ಅವೆಲ್ಲ ಒಂದೊಂದ್ಸಲಿ ನನಗೂ ಗೊತ್ತಾಗಲ್ಲ. ನೋಡಿ ಅದ್ರ ಕಣ್ಣು ನೋಡ್ರಿ.
ಸೊ ಇದು ಸಬ್ಜಾ ಫೀಮೇಲು, ಇದನ್ನ ಆರ್ಸಕ್ಕೆ ತಂದಿರೋದು. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಇದು ಅಕ್ಕಿ ಮಾತ್ರ ನಿಲ್ಲಲ್ಲ ಒಂದು ಜಾಗದಲ್ಲಿ, ನನಗೆ ಗೊತ್ತು. ಇಲ್ಲಿ ಬಿಟ್ಟಿರೋಣ ಎಲ್ಲ ಅಕ್ಕಿ ನಾನು ಬಿಟ್ಟು ಇಲ್ಲಿ ಬಿಟ್ಟಿರ್ತೀನಿ, ಆದರೆ ಅದು ನಿಲ್ಲಲ್ಲ ನನಗೆ ಗೊತ್ತು. ಸೊ ನೆಕ್ಸ್ಟ್ ಇನ್ನೊಂದು ಸಿಂಗಲ್ ಫೀಮೇಲ್ ಐತೆ. ಸೊ ಇದು ಅಷ್ಟೇ ಆರ್ಸಕ್ಕೆ ತಂದಿರೋದು. ಆಲ್ರೆಡಿ ಇನ್ನೇನು ಕಳ್ಳಾಗಿ ಬಿಟ್ಬಿಟ್ಟಿದ್ದೀನಿ, ಕಳ್ಳ ಮಾಡಿಸ್ತಾ ಇದ್ದೀನಿ. ಆಲ್ರೆಡಿ ಕಳ್ಳ ಆಗ್ತೈತೆ ಅಕ್ಕಿ ಇದು. ಇನ್ನೊಂದು ಸ್ವಲ್ಪ ಛತ್ರಿ ಇಕ್ಬಿಡ್ತೀನಿ, ಚಿಕ್ಕದಾಗಿ ಒಂದು ಛತ್ರಿ ಹೊಡಿತಾ ಇದ್ದೀನಿ. ಸೊ ಆ ಛತ್ರಿ ಹೊಡೆದ್ಬಿಟ್ಟು ಛತ್ರಿ ಇಕ್ತೀನಿ. ಇದಕ್ಕೂ ಅಷ್ಟೇ ರೆಕ್ಕೆ ಎಲ್ಲ ಎಳ್ದ್ಕೊಟ್ಟಿದ್ದೀನಿ ನೋಡಿ. ಇದಕ್ಕೆ ರೆಕ್ಕೆಗಳೆಲ್ಲ ಕ್ಲೀನಾಗಿ ಬರ್ತೈತೆ. ಸೊ ಈ ಥರ ರೆಕ್ಕೆಗಳು ಬರೋ ಟೈಮಲ್ಲಿ ಏನು ಮಾಡ್ಬೇಕಂದ್ರೆ ಗೈಸ್, ನಿಮ್ಗೆಲ್ಲರಿಗೂ ಇದು ಸ್ಪ್ರೇ ಗೊತ್ತಿರುತ್ತಾನೆ, ಕಟಿಂಗ್ ಶಾಪಲ್ಲಿ ಹೊಡಿತಾರಲ್ವಾ ಸ್ಪ್ರೇ, ಆ ಸ್ಪ್ರೇನ ಈ ಥರ ಕ್ಲೀನಾಗಿ ರೆಕ್ಕೆ ಓಪನ್ ಮಾಡಿಬಿಟ್ಟು ನೋಡಿ, ಇಲ್ಲಿ ಬ್ಲಡ್ ಕಾಣಿಸ್ತೈತಲ್ವಾ, ಆ ಬ್ಲಡ್ಡು ಮೇಲೆಲ್ಲ ಕ್ಲೀನಾಗಿ ಸ್ಪ್ರೇ ಮಾಡಿದ್ರೆ ರೆಕ್ಕೆಗಳು ಕ್ಲೀನಾಗಿ ಬರುತ್ತೆ ಅವಾಗ ಅಕ್ಕಿದು, ಓಕೆನಾ. ಸೊ ಇದು ಫಿಮೇಲು ನೋಡ್ರಿ, ಇದನ್ನು ತೋರಿಸಿದ್ದೀನಿ ಮೇ ಬಿ, ಇನ್ನೊಂದ್ಸಲ ಅಪ್ಡೇಟಲ್ಲಿ ನೋಡ್ಕೊಂಬಿಡ್ರಿ. ಯಾವುದಕ್ಕೂ ಅಕ್ಕನ ಕಣ್ಣು ತೋರ್ಸೋಕ್ಕೆ ಅಳ್ಳು ತಂದ್ಕೊಳ್ಳಿ ಅಕ್ಕಿ ಮಾತ್ರ. ಹಾಂ, ಇದು ಫಿಮೇಲು. ಹಾಂ, ಇದನ್ನು ಕೂಡ ಕಳ್ಳ ಮಾಡ್ತಾಯಿದ್ದೀನಿ. ಈ ಅಕ್ಕಿನೂ ಕೂಡ ಬಿಡಬೇಕು. ಇನ್ನೇನು ಒಂದೆರಡು ಮೂರು ದಿವಸ ಇನ್ನು ಇದು ಆಲ್ರೆಡಿ ಕಳ್ಳ ಆಗಿರ್ಬೇಕು ನಂಗೆ ಅನ್ಸಂಗೆ. ಹತ್ತತ್ರ ಒಂದು 15 ತಂದಾಗಿಂದ ಕಳ್ಳ ಮಾಡೋಕ್ಕಾಗ್ತಾ ಇದ್ದೀನಿ ನಾನು. ಆರಾಮಾಗಿ ಕಳ್ಳ ಆಗಿರ್ಬೇಕು ಅಕ್ಕಿ, ಇಷ್ಟೊತ್ತಿಗೆಲ್ಲ ಕಳ್ಳ ಆಗಿರುತ್ತೆ. ಮಸ್ತಿ ಇಲ್ಲ ಇದೆ ಫುಲ್ಲು. ಇದಕ್ಕೊಂದು ಜೊತೆ ತಂದ್ರೇನು ಮಸ್ತಾಗಿರುತ್ತೆ ಅಂದ್ಕೊಳ್ಳಿ. ನೋಡ್ರಿ ಈ ಥರ ಮಸ್ತಿ ಮಾಡುತ್ತೆ ಫಿಮೇಲ್ಗಳು ಮಸ್ತಿಯಲ್ಲಿದ್ದರೆ. ಸೊ ಬನ್ನಿರಿ ಬೇರೆ ಇನ್ನೊಂದು ಜೊತೆ ನೋಡೋದು ಇವಾಗ. ನೆಕ್ಸ್ಟು ನಾನು ಇವಾಗ ಹೊಸ ಜೊತೆಗಳೇ ತೋರಿಸ್ತೀನಿ, ಎಲ್ಲ ಹೊಸ ಜೊತೆಗಳು ಯಾವ್ದಾಯ್ತು ಅದೇ ತೋರಿಸ್ತೀನಿ, ಓಕೆನಾ. ಇದು ಧೂಮ, ಇದು ಬ್ರೀಡಿಂಗಿಗೆ ತಂದಿರೋಂಥ ಅಕ್ಕಿ ನೋಡಿ. Qualities, check out the qualities guys. ಅಕ್ಕಿ ಹೆಂಗಿರ್ಬೇಕು, ಅಕ್ಕಿ ಹೆಂಗಿರ್ಬೇಕಂತ ಕೇಳ್ತಿರಲ್ಲ ನೋಡಿ, ಹಿಂಗಿರ್ಬೇಕು, ಹಿಂಗಿರ್ಬೇಕು. ಕಣ್ ಶೇಪೆಲ್ಲ ನೋಡ್ಕೊಂಡ್ರ, ತಲೆ ಶೇಪ್ ನೋಡ್ಕೊಂಡ್ರ, ಕ್ವಶನ್ ಮಾಡ್ತಾ ಇರ್ತೀರ ಹೆಂಗಿರ್ಬೇಕು ಹೆಂಗಿರ್ಬೇಕು, ಹಿಂಗಿರ್ಬೇಕು ಅಕ್ಕಿ, ಓಕೆನಾ. ನಾನು ಇದ್ರ ಮೇಲೆ ತೋರಿಸ್ತೀನಿ ನಾನು. ಇದೆಲ್ಲ ಬ್ರೀಡಿಂಗ್ ತಂದಿರೋ ಅಕ್ಕಿಗಳು. ನಮಗೆ ಇದ್ರ ಮೇಲೆ ಜಾಸ್ತಿ ಏನಿರಲ್ಲ, ಅದ್ರಲ್ಲಿ ಪಟ್ಟಗಳೇನು ಬರ್ತವೆ ಆ ಪಟ್ಟಗಳ ಮೇಲೆ ಇರುತ್ತೆ. ಸೊ ಪಟ್ಟಗಳು ಹೆಂಗೆ ಆಡ್ತವೆ, ಪಟ್ಟಗಳು ಏನು ಮಾಡ್ತವೆ ಅದು ನೋಡಬೇಕಾಗುತ್ತೆ ನಾವು. ಗಂಡು ಹೆಣ್ಣು ಹಂಗೆ ಐತಪ್ಪ, ಅಂತ ಇಂಥ ಗಂಡು ಹೆಣ್ಣಲ್ಲ, ಚೆನ್ನಾಗಿರೋ ಗಂಡು ಹೆಣ್ಣುಗಳೇ. ಸೊ ಇದು ರೆಗ್ದಾರ್ ಮೇಲ್ ನೋಡ್ರಿ, ರೇಕ್ ಮಾರ್ಕ್ಗಳು ಹೆಂಗೈತೆ, ಕಣ್ಣು ತೋರಿಸ್ತೀನಿ ನೋಡ್ಕೊಳ್ಳಿ. ಅಕ್ಕಿದು ಫೀಮೇಲ್ ಹೆಂಗಿತ್ತು, ಮೇಲ್ ಹೆಂಗಿತ್ತು ನೀವೇ ನೋಡಿದ್ರಲ್ವಾ, ಚೆಕ್ಔಟ್ ಮಾಡಿದ್ರಾ?
ಸೊ ಇದು ಮೇಲು, ಇದು ಬಂದ್ಬಿಟ್ಟು ಬ್ರೀಡಿಂಗ್ ತಂದಿರೋದು, ಪಟ ಮಾಡಿಸ್ಕೊಳಕ್ ಅಂದ್ಬಿಟ್ಟು ತಂದಿರೋದು. ಈ ಜೊತೆಯಲ್ಲಿ ಪಟಾಗಳು ಒಳ್ಳೆ ಟೈಮಿಂಗ್ಸ್ ಬರುತ್ತೆ ಅಂತ ಹೇಳವ್ರೆ, ಅದಕ್ಕೋಸ್ಕರ ಇದ್ರಲ್ಲಿ ಪಟ ಮಾಡಿಸ್ಕೊಳ್ಳೋಣ ಒಂದು ಸೆಟ್ ಅಂದ್ಬಿಟ್ಟು ತಂದಿರೋಂಥದ್ದು ಅಕ್ಕಿಗಳು ಇದೆರಡೂ. ಇದು ಬಿಟ್ಟರೆ ನೆಕ್ಸ್ಟು ತಂದಿರೋ ಅಕ್ಕಿಗಳು ತೋರಿಸ್ತೀನಿ ಇವಾಗ. ಫಸ್ಟು ತಂದಿರೋ ಅಕ್ಕಿಗಳು ತೋರಿಸ್ತೀನಿ. ಲಾಸ್ಟ್ ಇನ್ನು ಎರಡು ಅಕ್ಕಿಗಳು ಹೆಂಗಿದ್ರು ಎಲ್ಲರೂ ನೋಡಿರ್ತೀರ, ಆಲ್ಮೋಸ್ಟ್ ಎಲ್ಲ ನೋಡಿದ್ದೀರಾ. ಸೊ ತಂದಿರೋದ್ರಲ್ಲಿ ಇದೊಂದು ಪಟ್ಟ ಗೈಸ್. ಇದು ಹೆಂಗೆ ಅಂತಂದ್ರೆ ಇವಾಗ ಎಲ್ಲರಿಗೂ ಚಾಲೆಂಜು. ಇವಾಗ ತುಂಬ ಜನ ಗೆಸ್ಸಿಂಗ್ಸ್ಗಳು ಬರ್ತಾ ಇಲ್ವಲ್ಲ ಅಕ್ಕಿದು, ತುಂಬ ಜನ ಗೆಸ್ಸಿಂಗ್ಸ್ಗಳು ಬರ್ತಾ ಇಲ್ವಾ? ಈ ಅಕ್ಕಿ ಯಾವುದು ಅಂದ್ಬಿಟ್ಟು ಕಮೆಂಟ್ ಹಾಕ್ರಿ ನನಗೆ. ಅಕ್ಕಿ ಯಾವ ಬ್ರೀಡು ಅಂದ್ಬಿಟ್ಟು ಕಮೆಂಟ್ ಹಾಕಬೇಕು. ನಾನು ಫುಲ್ ಬ್ರೀಫಾಗೂ ತೋರಿಸಲ್ಲ, ಕ್ಲೀನಾಗಿ ಹಿಂಗೆ ನೋಡ್ಕೊಳ್ಳಿ, ದೂರದಿಂದ ನೋಡ್ಕೊಳ್ಳಿ. ಈ ಅಕ್ಕಿ ಯಾವುದು ಅಂದ್ಬಿಟ್ಟು ನನಗೆ ಕರೆಕ್ಟಾಗಿ ಕಮೆಂಟ್ ಹಾಕ್ಬೇಕು, ಓಕೆನಾ? ಸೊ ನೋಡೋಣ ಎಷ್ಟು ಜನ ಕರೆಕ್ಟಾಗಿರೋ ಕಮೆಂಟ್ ಹಾಕ್ತಾರಂತ. ಫಸ್ಟ್ ಯಾರು ಕಮೆಂಟ್ ಹಾಕ್ತಾರೋ ಕರೆಕ್ಟಾಗಿ ಅವ್ರ ಕಮೆಂಟ್ನ ಮೇಲ್ಗಡೆ ಟಾಪಲ್ಲಿ ಪಿನ್ ಮಾಡ್ತೀನಿ, ಓಕೆನಾ? ಸೊ ವೀಡಿಯೋನ ಇಲ್ಲಿ ಗಂಟ ನೋಡಿದರೆ ಗೊತ್ತಿರುತ್ತೆ ನಿಮಗೆ, ಯಾರು ಫಸ್ಟ್ ಕಮೆಂಟ್ ಹಾಕ್ತೀರೋ ಅವ್ರದ್ದು ವೀಡಿಯೋ ಪಿನ್, ಓಕೆನಾ? ಅಂದರೆ ಕಮೆಂಟ್ ಪಿನ್ ಮಾಡಿರ್ತೀನಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಇದು ಪಟ್ಟ ಯಾವುದು, ಯಾವ ಜಾತಿ ಪಟ್ಟ ಅಂದ್ಬಿಟ್ಟು ಹೇಳ್ಬೇಕು, ಓಕೆನಾ? ನೆಕ್ಸ್ಟು ಈ ಪಟ್ಟ, ಇದು ಬಂದ್ಬಿಟ್ಟು ಮಕ್ಷಿ, ಮೇ ಬಿ ಮಕ್ಷಿನೇ ಇದು. ಮಕ್ಷಿ ತಿರವಲ್ಲ ಆಗುತ್ತೆ ನೋಡ್ಬೋದು. ಈ ಕಡೆ ಈ ಕಡೆ ತಿರವಲ್ ಗರಿ ಮತ್ತು ಇಲ್ಲಿ ನೋಡ್ರಿ ಇಲ್ಲಿ. ಹಾಂ, ಇದಕ್ಕೆ ಹಾಂ ಜೊತೆ ಅದೆರಡು ಜೊತೆನೆ. ಸೊ ಇದೆರಡು ಪಟ್ಟಗಳು, ಚಿಕ್ಕ ಚಿಕ್ಕ ಪಟ್ಟಗಳು ತಂದಿರೋದು. ಇವೆರಡು ಕೂಡ ಎಲ್ಲ ಇವೆರಡು ಪಟ್ಟಗಳು ಕೂಡ ಬಿಡೋಕ್ಕೆ ತಂದಿರೋದು. ಸ್ಟಾರ್ಟಿಂಗ್ ಎರಡು ಅಕ್ಕಿ ತೋರಿಸಿದೆ ಅಲ್ವಾ, ಸ್ಟಾರ್ಟಿಂಗ್ ಎರಡು ಅಕ್ಕಿಗಳು ಕೂಡ ಬಿಡೋಕ್ಕೆ ತಂದಿರೋದು. ಇದೆರಡು ಪಟ್ಟಗಳು ಕೂಡ ಬಿಡೋಕ್ಕೆ ತಂದಿರೋದು. ಆ ಜೊತೆ ಮಾತ್ರ, ಜೊತೆನೂ ಅಷ್ಟೇ, ಅದ್ರಲ್ಲಿ ಜೊತೆಯಲ್ಲೂ ಪಟ್ಟ ಮಾಡಿಸ್ಬಿಟ್ಟು ಬಿಡೋಕ್ಕೆ ತಂದಿರೋದು ಆ ಜೊತೆನೂ. ಬಿಟ್ಟರೆ ನಮ್ದೆರಡು ಮೈನ್ ಅಕ್ಕಿಗಳು. ಇದನ್ನ ಆಚೆ ಬಿಟ್ಬಿಡೋಣ. ಇದು 2 ದಿವಸ ಆಯ್ತು ಗೈಸ್, ಸೀರಿಯಸ್ ಆಗಿ ಮರಿ ಮಾಡ್ದಾಗಿಂದ ಪಾಪ ಅಕ್ಕಿ ಆಚೆನೇ ಹೋಗಿಲ್ಲ ಅಂದ್ಕೊಳ್ಳಿ. ಮಸ್ತಾಗಿ ಹಿಂಗೆ ಆಚೆ ಬಿಟ್ಬಿಡೋಣ. ಇವಾಗ ನೀವು ತುಂಬ ಜನ ಮರಿ ಮಾಡಿಲ್ಲ, ಮರಿ ಮಾಡಿದರೆ ಗೂಡೊಳಗಡೆ ಇಕ್ಬಿಡ್ತೀರ, ಹಂಗೆ ಬಿಟ್ಬಿಡಕ್ಕೆ ಹೋಗ್ಬೇಡಿ, ಸ್ವಲ್ಪ ಆಚೆ ಬಿಡ್ರಿ, ಓಕೆನಾ? ಮರಿ ಮಾಡೋ ಟೈಮಲ್ಲಿ ಕಾಲು ಎಳ್ಕೊಳ್ಳೋದು, ಕೈ ಎಳ್ಕೊಳ್ಳೋದು, ಇದು ಅಥವಾ ಕಾಲು ಕೈ ಅಂತೀನಿ, ಕಾಲುಗಳು ಎಳ್ಕೊಳ್ಳೋದೆಲ್ಲ ಕಾಮನ್ನು. ಸೊ ಇಲ್ಲಿ ನೋಡಿರಿ, ಮೇವು ನೋಡ್ಕೊತಾ ಇರ್ಬೇಕು ನೀವು, ಚೆಕ್ ಮಾಡ್ತಾ ಇರಬೇಕು. ನೋಡಿ, ಇದಕ್ಕೆ ಸ್ವಲ್ಪ ಕಮ್ಮಿ ಫೀಡ್ ಸಿಕ್ಕೈತೆ, ಓಕೆನಾ? ಇದಕ್ಕೆ ಫುಲ್ಲು ಫೀಡು, ಇದಕ್ಕೆ ಫುಲ್ಲು ಫೀಡು, ಆ ಮರಿಗೆ ಕಮ್ಮಿ ಫೀಡು, ಓಕೆನಾ? ಚಿಕ್ಕ ಮರಿ ಕಮ್ಮಿ ಫೀಡು. ನಿಮಗೆ ವೇರಿಯೇಷನ್ಸ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತಂದರೆ ನೋಡಿ, ಇಲ್ಲಿಂದನೇ ಸ್ಟಾರ್ಟ್ ಆಗೋದು, ಸ್ಟಾರ್ಟಿಂಗ್ ಡೇಸಿಂದನೇ ಸ್ಟಾರ್ಟ್ ಆಗೋದು ವೇರಿಯೇಷನ್ಸು. ನೋಡಿ ಇಲ್ಲೇ ಎಷ್ಟು ಚೆನ್ನಾಗಿ ಗೊತ್ತಾಗ್ತೈತೆ ನಿಮಗೆ. ಇದು ಒಂದು ದಿವಸ ದೊಡ್ಡದು, ಒಂದು ದಿವಸ ಚಿಕ್ಕದು ಅಂದ್ಬಿಟ್ಟು. ಬಟ್ ಎರಡು ಹ್ಯಾಚ್ ಔಟ್ ಆಗೋದು ಸೇಮ್ ಡೇ ಅಲ್ಲೇ ಹ್ಯಾಚ್ ಔಟ್ ಆಗುತ್ತೆ ಗೈಸ್. ಆಮೇಲೆ ಹೋಗ್ತಾ ಹೋಗ್ತಾ ಮೇವು ಹೆಂಗೆ ಚೇಂಜ್ ಆಗ್ತಾ ಹೋಗುತ್ತಾ ಅವಾಗ ನಿಮಗೆ ವೇರಿಯೇಷನ್ಸ್ಗಳು ಕಾಣಿಸುತ್ತೆ. ನೋಡಿ ಚಿಕ್ಕ ಚಿಕ್ಕ ಪಟ್ಟಾಗಳು. ಇದು ಡೇ 2 ಪಟ್ಟ, ಓಕೆನಾ? ಡೇ 2 ಪಟ್ಟ ಅಂತೀನಿ. ಎರಡನೇ ದಿವಸ ಪಟ್ಟಾಗಳು ಹಿಂಗಿರ್ತಾವಪ್ಪ.
ಓಕೆ, ಒಳಗಡೆ ಇಕ್ಬಿಡೋಣ. ಸೊ ಇವಾಗ ನಾನು ಏನು ಮಾಡ್ತೀನಿ ಅಂತ ಮಾಡಿದ್ದೀನಿ ಅಂತಂದರೆ, ಈ ಪಟ್ಟನ ಸೈಡಲ್ಲಿ ಇಕ್ಬಿಟ್ಟಿದ್ದೀನಿ. ಅದು ಒಂದು ಪಟ್ಟ ಮಾತ್ರ ಅಲ್ಲಿ ಬಿಟ್ಟಿದ್ದೀನಿ. ಸ್ವಲ್ಪ ನೀರು ಕೊಡ್ತೀನಿ ಅಕ್ಕಿಗೆ. ನಾವು ನೀರು ಕೊಟ್ಟರೆ ಅದು ಜಾಸ್ತಿ ತಿನ್ನಿಸುತ್ತೆ. ಗಂಡು ತಿನ್ನಿಸ್ತಾ ಇತ್ತು ಆವಾಗಲೇ. ಅದಕ್ಕೆ ಬೇಕಂದರೆ ಅದು ನೀರು ಕುಡ್ಕೊಂಡು ಹೋಗಿ ತಿನ್ನಿಸ್ಲಿ ಅಂದ್ಬಿಟ್ಟು ಅಷ್ಟೇ. ಸ್ವಲ್ಪ ನೀರು ಕುಡ್ಕೊಂಡು ಹೋಗಿ ತಿನ್ನಿಸ್ಲಿ. ಇರಿ, ಫೀಮೇಲ್ನ ಬಿಡೋಣ, ಫೀಮೇಲನ್ನ ತಿನ್ನಿಸುತ್ತೇನು. ಇದು ನನಗೆ ಪಟ್ಟಗಳು ಮಾಡಿಸ್ಬಿಟ್ರೆ ಇದೇ ದೊಡ್ಡ ತಲೆನೋವು ಗೈಸ್. ಅದು ಪಟ್ಟಗಳು ತಿನ್ನಿಸ್ಬೇಕು, ತಿನ್ಸಲ್ಲ ಒಂದೊಂದ್ಸಲಿ, ಹೆವಿ ತಲೆನೋವು. ಸ್ವಲ್ಪ ಈ ಥರ ಕೈಗೆ ಎತ್ಕೊಳ್ಳೋ ಥರ ಪಟ್ಟಗಳಾಗ್ಬಿಟ್ರೆ ಏನೋ ಒಂದು ಮಾಡ್ಕೊಂಬಿಡ್ತೀನಿ. ಬಟ್ ಈ ಥರ ಎಲ್ಲ ಇದ್ದಾಗ ಪಟ್ಟಗಳು ಹೆವಿ ಒಂದು ಸ್ವಲ್ಪ ಸೆನ್ಸಿಟಿವ್ ಜಾಸ್ತಿ, ಉಳ್ಸ್ಕೊಳ್ಳೋಕೆ ತುಂಬಾ ಕಷ್ಟ. ಈ ಥರ ಟೈಮಲ್ಲಿ ಕರೆಕ್ಟಾಗಿ ನೋಡ್ಕೊಬೇಕಾಗುತ್ತೆ ನಾವು, ಕರೆಕ್ಟಾಗಿ ನೀರು ಕೊಟ್ಕೊಂಡೆಲ್ಲ ನೋಡ್ಕೊಬೇಕಾಗುತ್ತೆ. ನೋಡ್ಕೊಂಡು ಏನು ಬಿಟ್ಟಿದ್ದೀನಿ ಇವಾಗ ಮೇಲೆ ಹೋಗಿ ಕೂತ್ಕೊಂಡೈತೆ, ಅದು ತಿನ್ಸಲ್ಲ ಇವಾಗ, ತಿನ್ಸಲ್ಲ ಗೈಸು. ಅದು ಹೋಗಿ ಕಾವು ಕೊಡ್ತೈತೆ ಅಷ್ಟೇ. ಆ ಪಟ್ಟ ಎಲ್ಲೋ ಐತೆ, ಪಟ್ಟ ಮೂತಿ ಎಲ್ಲೋ ತಿರುಗಿಸ್ಕೊಂಡೈತೆ. ಫೀಮೇಲಲ್ಲಿ ಊಟ ಐತೆ ಅಲ್ಲ ನೋಡೋಣ, ಫೀಮೇಲಲ್ಲಿ ಲೈಟಾಗಿ ಊಟ ಐತೆ, ಮೇಲಲ್ಲಿ ಊಟನೇ ಇಲ್ಲ. ಅದು ತಿನ್ನಿಸ್ಲಿ ಗೈಸ್, ಬಿಟ್ಬಿಟ್ಟಿದ್ದೀನಿ. ಸೊ ಎಲ್ಲ ಅಕ್ಕಿಗಳು ನೋಡಿದ್ದೀರಾ, ಇಷ್ಟು ಅಕ್ಕಿ ಕರೆಂಟ್ಲಿ ನಮ್ಮ ಹತ್ರ ಇದೆ. ಪಟ್ಟಗಳನ್ನ ಎಣಿಸ್ಕೊಂಡ್ರೆ 4 5 6 7 8 9 10 ಟೋಟಲ್ ಪಟ್ಟಗಳು. ಆ ಚಿಕ್ಕ ಚಿಕ್ಕ ಎರಡು ಪಟ್ಟಗಳು ಅಂದರೆ ಈ ನಿನ್ನೆ ಮೊನ್ನೆ ಹುಟ್ಟಿರೋ ಪಟ್ಟಗಳು ಎರಡು ಎಣಿಸ್ಕೊಂಡು ಮತ್ತು ಆ ಪಟ್ಟಗಳು ಎರಡು ಎಣಿಸ್ಕೊಂಡ್ರೆ ನಮ್ಮ ಹತ್ರ ಟೋಟಲಾಗಿ 10 ಅಕ್ಕಿಗಳೈತೆ ಇವಾಗ ಗೈಸ್. ಇನ್ನೊಂದೇನು ಗೊತ್ತಾ, ಎಲ್ಲ ತುಂಬ ಜನ ನನ್ನ ಕಮೆಂಟ್ ಆಗ್ತಿರೋದು ಒಂದೇ, ಫ್ರೀಯಾಗಿ ಅಕ್ಕಿ ಕೊಡ್ರಿ, ಫ್ರೀಯಾಗಿ ಅಕ್ಕಿ ಕೊಡ್ರಿ, ಫ್ರೀಯಾಗಿ ಅಕ್ಕಿ ಕೊಡ್ರಿ. ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ಗಳು, ವಾಟ್ಸಪ್ಪಲ್ಲಿ ಮೆಸೇಜ್ಗಳು, ಫ್ರೀಯಾಗಿ ಅಕ್ಕಿ ಕೊಡ್ರಿ, ಫ್ರೀಯಾಗಿ. ಲೈಕ್ ನಿಮಗೆ ಅರ್ಥ ಆಗಿರಬೇಕು ನನ್ನ ಕರೆಂಟ್ ಸಿಚುವೇಶನ್ ಹೆಂಗೈತೆ ಅಂತ. 30-40 ಅಕ್ಕಿ ಇಟ್ಕೊಂಡಿದ್ದವನು 10 ಅಕ್ಕಿಲಿದ್ದೀನಿ. ಅದು ಇವಾಗ ನಿನ್ನೆ ಮೊನ್ನೆಯಿಂದ 10 ಅಕ್ಕಿ ಆಗಿರೋದು, ಎರಡೇ ಎರಡು ಅಕ್ಕಿಲಿದ್ದೀನಿ ನಾನು. ಸೊ ಸ್ವಲ್ಪ ಟೈಮ್ ಬೇಕು, ಕೊಡ್ತೀನಿ ಅಕ್ಕಿಗಳು, ನಾನು ಕೊಡಲ್ಲ ಅಂತ ಹೇಳ್ತಾ ಇಲ್ಲ. ಕೊಟ್ಟೆ ಕೊಡ್ತೀನಿ ಎಲ್ಲರಿಗೂ. ಪಟ್ಟ ಮಾಡಿಸ್ಬಿಟ್ಟು ನಾನೇ ಪಟ್ಟ ಕೊಡ್ತೀನಿ, ಪಟ್ಟಗಳು ಕೊಡ್ತೀನಿ ನಾನು ಎಲ್ಲರಿಗೂ. ಸೊ ನಾನು ಜಾಸ್ತಿ ಇಕ್ಕೊಳ್ಳೋಕೆ ಹೋಗಲ್ಲ, ಪಟ್ಟಗಳು ಮಾಡಿಸಿ ಸಬ್ಸ್ಕ್ರೈಬರ್ಸ್ಗೆ ಪಟ್ಟಗಳು ಕೊಡಬೇಕು ಅಂತ ಎಲ್ಲ ಪ್ಲ್ಯಾನಿಂಗಲ್ಲಿದ್ದೀನಿ ನಾನು ಕೂಡ. ಬಟ್ ಇವಾಗ ಸದ್ಯಕ್ಕಾಗಲ್ಲ, ಯಾಕಂದರೆ ಕರೆಂಟ್ ಸಿಚುವೇಶನ್ ನಿಮಗೆ ಗೊತ್ತು ನಂದು ಯಾವ ಥರ ಇದೆ ಅಂದ್ಬಿಟ್ಟು. ಅದರಿಂದ ಸ್ವಲ್ಪ ವೆಯ್ಟ್ ಮಾಡಿ. ಇನ್ನೊಂದು ಗೈಸ್, ಒಂದು ಎಚ್ಚರದಲ್ಲಿ ಇಟ್ಕೊಳ್ರಿ, ನಾನು ಬಂದಿರೋದು ನಿಮಗೆ ಅಕ್ಕಿ ಫ್ರೀಯಾಗಿ ಕೊಟ್ಟು ನಿಮ್ಮ ಶೋಕಿ ಮಾಡಿ ಅಂದ್ಬಿಟ್ಟು ನಾನು ಜಾಸ್ತಿ ಹೋಪ್ ತುಂಬಿಸ್ತೀನಿ ಅಂತ ನಾನು ಬಂದಿಲ್ಲ. ನಾನು ಒಂದು ಹೇಳೋದು ಎಲ್ಲರಿಗೂ ಕೂಡ, ಎಜುಕೇಷನ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ನಾನು ಇವಾಗ ಹೇಳ್ತಾ ಇರೋದಲ್ಲ, ನಾನು ಸ್ಟಾರ್ಟಿಂಗಿಂದ ಹೇಳ್ತಾ ಇರೋದಷ್ಟೇ, ಇವಾಗ ಹೇಳ್ತಾ ಇರೋದಷ್ಟೇ. ಎಜುಕೇಷನ್ನ ಬಿಟ್ಬಿಟ್ಟು ಶೋಕಿ ಮಾಡ್ತೀರಿ ಅಂತಂದರೆ ದಯವಿಟ್ಟು ನಾನು ಯಾರಿಗೂ ಸಪೋರ್ಟೇ ಮಾಡಲ್ಲ ಅಂಥವ್ರಿಗೆ. ಸೊ ಎಜುಕೇಷನ್ ಮಾಡ್ಕೊಂಡು ಮಾಡ್ಕೊಂಡು ಮಾಡಬೇಕು, ಎಜುಕೇಷನ್ ಕಡೆ ತಲೆ ಜಾಸ್ತಿ ಕೊಡಬೇಕು, ಅಕ್ಕಿಗಳ ಜೊತೆಗೆ ಕಮ್ಮಿನೇ ಇರಬೇಕು. ಬಟ್ ಅಕ್ಕಿ ಒಂದು ಎಂಟ್ರಿ ಆದಮೇಲೆ ಅದನ್ನೆಲ್ಲ ಸ್ಪಾಯ್ಲ್ ಮಾಡ್ತಾ ಬರುತ್ತೆ. ನೀವು ಅಲ್ಲ ಅಂತ ಅನ್ಕೊಬೋದು, ಬಟ್ ಅಕ್ಕಿನ ಸಾಕಿದವರು, ಎಕ್ಸ್ಪೀರಿಯನ್ಸ್ ಇದ್ದವರು ಕೂಡ ಇದನ್ನೇ ಹೇಳೋದು, ಫಸ್ಟು ಎಜುಕೇಷನ್ ಮಾಡಿರಿ, ಆಮೇಲೆ ಶೋಕಿ ಮಾಡಿರಿ ಅಂದ್ಬಿಟ್ಟು. ಸೊ ಅದರಿಂದ ನಾನು ಕೂಡ ಯಾರಿಗೂ ಅಕ್ಕಿನ ಸಾಕಿ ಅಕ್ಕಿ ಮಸ್ತು ಹಂಗೆ ಹಿಂಗೆ ಅಂತ ನಾನೆಲ್ಲ ಇದು ಮಾಡೋಕ್ಕೋಗಲ್ಲ. ಜಸ್ಟ್ ವೀಡಿಯೋ ನೋಡ್ತೀರಾ, ವೀಡಿಯೋ ನೋಡ್ಕೊಳ್ರಿ ಅಷ್ಟೇ. ಅದರಿಂದ ಅಕ್ಕಿಗಳು ಕೇಳೋಕೆ ಹೋಗ್ಬೇಡಿ, ನನಗೆ ನಾನೇ ಕೊಡ್ತೀನಿ. ಇನ್ನೊಂದು, ನಾನು ಅಕ್ಕಿಗಳು ಕೊಟ್ಟು ಶೋಕಿ ಮಾಡಿಸ್ತೀನಿ ಅಂತ ಯಾವತ್ತೂ ಒಪ್ಕೊಂಡಿಲ್ಲ. ಬಟ್ ಅಕ್ಕಿಗಳು ಕೊಡೋ ಅಂಥವ್ರಿಗೆ ಕೊಡ್ತೀನಿ, ಓಕೆನಾ? ಕೊಡೋ ಅಂಥವ್ರಿಗೆ ಅಕ್ಕಿ ಕೊಟ್ಟೇ ಕೊಡ್ತೀನಿ ನಾನು.
ಎಜುಕೇಷನ್ ಯಾರು ಹಾಳು ಮಾಡ್ಕೊಂಬಿಡಿ ಅಕ್ಕಿ ಹಿಂದೆ ಬಿದ್ದು. ಇಲ್ಲ ಆ ಥರ ಆಗಲ್ಲ ಬ್ರೋ, ನಾನು ಹೋಗ್ತೀನಿ ಬ್ರೋ, ಹಂಗೆ ಹಿಂಗೆ ಅಂತೀರಾ, ಬಟ್ ಮೈಂಡ್ ಡೈವರ್ಟ್ ಹೆಂಗೆ ಆಗುತ್ತೆ ಅಂದ್ಬಿಟ್ಟು ತುಂಬ ಚೆನ್ನಾಗಿ ನನಗೆ ಗೊತ್ತು. ಅಕ್ಕಿ ಎಜುಕೇಷನ್ಗೆ ಎಷ್ಟು ಫಾಲ್ಟ್ ಮಾಡುತ್ತೆ ಅಂದ್ಬಿಟ್ಟು ತುಂಬ ಚೆನ್ನಾಗಿ ನನಗೆ ಗೊತ್ತು. ಎಕ್ಸ್ಪೀರಿಯನ್ಸ್ ಇಲ್ದಿರ ನಾನು ಹೇಳ್ತಾ ಇಲ್ಲ, ಇದೆಲ್ಲ ತುಂಬ ಚೆನ್ನಾಗಿ ನನಗೆ ಗೊತ್ತು. ಸೊ ಅದರಿಂದ ಫಸ್ಟ್ ಎಜುಕೇಷನ್, ಆಮೇಲೆ ನೋಡೋಣ, ಓಕೆನಾ? ಇನ್ನೊಂದು ಗೈಸ್, ಎಲ್ಲರೂ ಹೋಗಿ ಕಮೆಂಟಲ್ಲಿ ಮೆಸೇಜ್ಗಳಲ್ಲಿ ಹೋಗಿ ಚೀಪ್ ಆಗಬೇಡಿ ಗೈಸ್. ನಾನು ನೀವು ಯಾವ ಥರ ತೊಗೊತಾ ಇದ್ದೀರ ಅಂತ ಗೊತ್ತಿಲ್ಲ, ಬಟ್ ನಾನು ಒಂದು ಒಳ್ಳೆ ವೇಯಲ್ಲಿ ಹೇಳ್ತಾ ಇದ್ದೀನಿ, ಚೀಪ್ ಆಗಕ್ಕೆ ಹೋಗ್ಬೇಡಿ. ಅಕ್ಕಿ ಕೊಡಿ, ಅಕ್ಕಿ ಕೊಡಿ, ಅಕ್ಕಿ ಕೊಡಿ, ಏನು ಗೈಸ್, ಒಂದಲ್ಲ ಒಂದು ದಿವಸ ನೀವೇ ಒಳ್ಳೆ ಅಕ್ಕಿನ ಎತ್ತೀರಾ, ನೀವೇ ಒಳ್ಳೆ ಅಕ್ಕಿನ ಹುಡುಕ್ತೀರಾ. ಸುಮ್ಮನೆ ಎಲ್ಲ ಚೀಪ್ ಆಗಕ್ಕೆ ಹೋಗ್ಬೇಡ್ರಿ. ಇನ್ಸ್ಟಾಗ್ರಾಮಲ್ಲಿ ಸೀರಿಯಸ್ ಆಗಿ ಒಂದು 100ರಿಂದ 500 ಮೆಸೇಜ್ ಬಂದೈತೆ ಅಂದ್ಕೊಳ್ಳಿ, ಫ್ರೀಯಾಗಿ ಅಕ್ಕಿ ಕೊಡಿ, ಫ್ರೀಯಾಗಿ ಅಕ್ಕಿ ಕೊಡಿ, ಫ್ರೀಯಾಗಿ ಅಕ್ಕಿ ಕೊಟ್ಕೊಂಡೇ ಇದ್ದವ್ರು ತುಂಬ ಜನ ಅವರೇ, ಓಕೆನಾ? ನಾವು ಸ್ಟಾರ್ಟಿಂಗಿಂದನೂ ನಾವು ಕಂಟೆಂಟ್ ಕೊಟ್ಕೊಂಡು ವೀಡಿಯೋಗಳು ಕೊಟ್ಕೊಂಡಿರೋದು. ಸೊ ಬಟ್ ಆ ಥರ ಬಂದು ಕೇಳಿದಾಗ ಬೇಜಾರಾಗುತ್ತೆ, ನಮ್ಮ ಕೈಲಿ ಅಕ್ಕಿ ಕೊಡೋಕ್ಕಾಗಿಲ್ಲ ಅಂದ್ಬಿಟ್ಟು, ಓಕೆನಾ? ಲೈಕ್ ನೀವು ಅರ್ಥ ಮಾಡ್ಕೊಳ್ಳಿ, ನಾವು ಇರೋದು ಇನ್ಫಾರ್ಮೇಷನ್ಗಳು ಕೊಡೋಕ್ಕೆ, ಕಂಟೆಂಟ್ ಕೊಡೋಕ್ಕೆ. ಅಕ್ಕಿ ಫ್ರೀಯಾಗಿ ದಾನ ಮಾಡಿಬಿಟ್ಟು ಕೆಟ್ಟ ಹೆಸ್ರು ತೊಗೊಳಕ್ಕೆ ನನಗೆ ಬೇಡ. ಅಂದರೆ ಹುಡುಗರು ಯಾರನ್ನ ಅಕ್ಕಿ ಸಾಕಕ್ಕೆ ಸ್ಟಾರ್ಟ್ ಮಾಡಿ ಸ್ಕೂಲ್ ಕಾಲೇಜ್ಗಳಿಗೆ ಹೋಗ್ದಿರಾ ಅಪ್ಪ ಅಮ್ಮ ನಮ್ಮನ್ನ ಬೈಕೊಳ್ಳೋದು ಬೇಡ ಅಂದ್ಬಿಟ್ಟು ಅಷ್ಟೇ. ಜಾಸ್ತಿ ಎಳೆಯೋಕೆ ಹೋಗಲ್ಲ. ಸೊ ನಾನೇನು ಹೇಳ್ತಿದ್ದೀನಿ ಅಂತ ಅರ್ಥ ಆಗಿರೋರ್ಗೆ ಅರ್ಥ ಆಗಿರುತ್ತೆ. ಸೊ ಮೇ ಬಿ ನಿಮ್ಗೆ ಅಪ್ಡೇಟ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿದೆ ಅಂತ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಂತ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care guys, bye.